ಧರ್ಮಸ್ಥಳದ ಕೇಸಲ್ಲಿ ಯಾಕೆ ದಣಿ ಅರೆಸ್ಟ್ ಮಾಡಿಲ್ಲ ಅಂತಂದ್ರೆ, ದಣಿ ತನ್ನ ತಿಜೋರಿಯ ಬಾಗಿಲನ್ನ ಭ್ರಷ್ಟ ರಾಜಕಾರಣಿಗಳಿಗೆ, ವ್ಯವಸ್ಥೆಯನ್ನ ನಡೆಸೋರ್ಗೆ, ಅಧಿಕಾರಿಗಳಿಗೆ, ಒಂದಷ್ಟು ಪೊಲೀಸವ್ರಿಗೆ ಓಪನ್ ಮಾಡಿದ್ದಾರೆ. ಹಂಗಾಗಿನೇ ದಣಿನ ಯಾ ಯಾರು ಮುಟ್ಟಕ್ಕೆ ಆಗ್ತಾ ಇಲ್ಲ. ದಣಿ ತನ್ನ ತಿಜೋರಿಯನ್ನು ಓಪನ್ ಮಾಡಿದ್ದಾರೆ. ಜಸ್ಟ್ ಇಮ್ಯಾಜಿನ್, ಒಂದು ಪಕ್ಷದವರು ಏಳು ಸಾವಿರ ಕೆಜಿ ಬಿಸ್ಕೆಟ್ ಅನ್ನ ಟ್ರಾನ್ಸ್ಫರ್ ಮಾಡ್ಕೊಂಡ್ರಂತೆ ದಣಿಯಿಂದ ತಮ್ಮ ಪಕ್ಷಕ್ಕೆ. ಇನ್ನೆಷ್ಟು ಚಿನ್ನ ಸ್ಟಾಕ್ ಇರ್ಬೋದು ಇಮ್ಯಾಜಿನ್, ನಿಮ್ಮ ಇಮ್ಯಾಜಿನೇಷನ್ಗೆ ಬಿಟ್ಟಿದ್ದು. ಒಂದು ಪಕ್ಷದವ್ರಿಗೆ ಮೂರು ಲಕ್ಷ ಕೋಟಿ ಹೊರದೇಶಕ್ಕೆ ಹವಾಲ ಮುಖಾಂತರ ಟ್ರಾನ್ಸ್ಫರ್ ಮಾಡಿಕೊಂಡು ಅಲ್ಲಿ ಆ ಹವಾಲ ಹಣದಲ್ಲಿ ಚಿನ್ನವನ್ನು ತೆಗೆದು ಟ್ಯಾಕ್ಸ್ ಹೇವನ್ ಅಂತಾರೆ. ಅಂದ್ರೆ ಕೆಲವು ಬ್ಯಾಂಕ್ಗಳಿದೆ ವಿದೇಶದಲ್ಲಿ, ನೀವು ಎಷ್ಟು ಬೇಕಾದ್ರೆ ಇಟ್ಕೊಂಡು ಇಟ್ಕೊಂತಾರೆ, ನಮ್ ಕರೆನ್ಸಿ ಇಟ್ಕೊಳಲ್ಲ ಅವರು. They will only you have to buy precious gold, metals and diamonds. Diamond ಚಿನ್ನದ ರೂಪದಲ್ಲಿ ನಿಮ್ಮ ಹಣವನ್ನ ವಿದೇಶಿ ಬ್ಯಾಂಕ್ ಅಲ್ಲಿ ಇಟ್ಕೊಂತಾರೆ. ಇಲ್ಲಿಂದ ಮೂರು ಪಕ್ಷಗಳು ಏ ಬೇಡ, ಎಸ್ ಐ ಟಿ ಮುಚ್ಚಾಕಿ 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 ಅಂತ ಎಲ್ಲ ರಾಜಕೀಯ ಪಕ್ಷಗಳು, ಅಧಿಕಾರದಲ್ಲಿರೋ ಎಲ್ಲ ರಾಜಕೀಯ ಪಕ್ಷಗಳು ಹಂಗ್ ಮಾಡ್ತಾ ಇದೆ. ಸುಮ್ ಸುಮ್ನೆ ಹಣ ಇಲ್ಲದೆ ಹೆಣ ಕೂಡ ಕೊಡದ ಈ ವ್ಯವಸ್ಥೆನಲ್ಲಿ ಪಕ್ಷದ ರಾಜಕಾರಣಿಗಳು, ಪಕ್ಷಗಳವರು ಕೊಲೆಗಾರನ ಪರವಾಗಿ ನಿಂತವ್ರೆ ಅಂತಂದ್ರೆ, ಸೀಕ್ರೆಟ್ ಬಿಹೈಂಡ್ ಧರ್ಮಸ್ಥಳದ ಹತ್ಯಾಕಾಂಡದ ವಿಚಾರದಲ್ಲಿ ಕೊಲೆಗಾರನ ಪರವಾಗಿ ನಮ್ಮ ಮೂರು ಪಕ್ಷಗಳು, brother D D D D D D ಬಂಡೆ ಎಲ್ಲರೂ ಸೇರ್ಕೊಂಡು ಏನ್ ಮಾಡ್ತವ್ರೆ ಗುರು ಅಂತ ನಮ್ ಟೀಮು ಒಂದು ಮಟ್ಟಕ್ಕೆ ತನ್ನದೇ ಆದಂತ ಜಾಲವನ್ನ ಬೀಸಿತ್ತು. ನಮ್ಮ ಜಾಲಕ್ಕೆ ಒಂದಷ್ಟು ಇನ್ಫಾರ್ಮೇಶನ್ ಸಿಕ್ಕಾಕೊಂಡಿದೆ. ಬೆಳಗ್ಗೆ ಅದನ್ನ ಪೋಸ್ಟ್ ಅಲ್ಲಿ ಹಾಕಿದ್ರಿ. ಒಂದಷ್ಟು ಕಾಂಗ್ರೆಸ್ ಬಕೆಟ್ಗಳು, ಬಿಜೆಪಿ ಬಕೆಟ್ಗಳು ಕೇಳ್ತಾ ಇದ್ರು, ಏನ್ ಗುರು ಅಥೆಂಟಿಕೇಶನ್ ಇಲ್ಲಿ, ಆಮೇಲೆ ಇದಕ್ಕೆ ದಾಖಲೆ ಇಲ್ಲಿ ಅಂತ. ಹ್ಞೂ ಗುರು, ನೀನೊಂದು ಕಮೆಂಟ್ ಹಾಕ್ತೀಯ ಅಂತ ನಿಂಗೆ ದಾಖಲೆಗಳು ನಿಂತಲ್ಲಿ ಹಾಕ್ತೀನಿ, ನನ್ಗೇನ್ ಮಾಡಕ್ ಕೆಲಸ ಇಲ್ಲ. ಕರ್ಕೊಂಡೋಗಿ ಕೆಂಪಮ್ಮನ್ ಬಿಟ್ರೆ ಬೆದರಿಕೆ ಹಾಕಿ ಸಾಕ್ಷಿನ ಅವಳನ್ನೇ ಒಗೆದು ಓಡ್ಸವ್ರೆ ಅಮ್ಮನ್ನ. ಆ ಆ ಇವನೇನೋ ಆ ಭೀಮನ್ನ ಟ್ರಾನ್ಸ್ಮಿಷನೇ ಮಾಡ್ಬಿಟ್ಟವ್ರೆ. ಯಾವ ಡೈಲಾಗ್ ಹೇಳಿದ ಡೈಲಾಗ್ನೆಲ್ಲ ಉಲ್ಟಾ ಮತ್ತೆ ಅವನ ಕೈಲಿ ಹೇಳ್ಸಿ ಅವನು ನಾಶ ಮಾಡಿಟ್ಟವ್ರೆ. ಇನ್ನ ರಾಜಕೀಯ ರಾಜಕಾರಣಿ, ಭ್ರಷ್ಟ ರಾಜಕಾರಣಿಗಳಿಗೂ, ಭ್ರಷ್ಟ ಅಧಿಕಾರಿಗಳಿಗೂ, ಭ್ರಷ್ಟ ಪೊಲೀಸರುಗಳಿಗೂ ಹಣ ವರ್ಗಾವಣೆ ಆಗ್ತಾ ಇದೆ. ಹಣ ಎಲ್ಲಿವರೆಗೂ ವರ್ಗಾವಣೆ ಆಗುತ್ತೆ ಅಲ್ಲಿವರೆಗೂ ದಣಿ is safe. ದಣಿ ಯಾಕೆ ಅಷ್ಟು ಸೇಫ್ ಗೊತ್ತಾ? ದಣಿ ತನ್ನ ಹಣದ ನದಿಯನ್ನ ಹರಿಸ್ತಾ ಇದ್ದಾರೆ ರಾಜಕಾರಣಿಗಳಿಗೆ, ರಾಜಕೀಯ ಪಕ್ಷಗಳಿಗೆ, ಅಧಿಕಾರಿಗಳಿಗೆ, ಬ್ರೋಕರ್ಗಳಿಗೆ, ಧರಣಿ ಮಾಡೋರ್ಗೆ, ಮತ್ತೆ ಒಂದಷ್ಟು ಜನ ಪೊಲೀಸ್ ಅಧಿಕಾರಿಗಳಿಗೂ ಸಹ ದಣಿ ತನ್ನ ಸ್ಟಾಕ್ ಬ್ಯಾಂಕ್ ಏನಿದೆ, ಬ್ಯಾಂಕ್ ಅನ್ನ ಓಪನ್ ಮಾಡಿದರೆ ಯಾರು ಏನ್ ಬೇಕಾದ್ರೆ ಎತ್ಕೊಳ್ಬಹುದು. ಒಟ್ನಲ್ಲಿ ಒಂದೇ ಒಂದ್ ಬೇಕಾಗಿರೋದು, ದಣಿನ ಮುಟ್ಟಬಾರ್ದು, ಇಷ್ಟ ಇಷ್ಟ. ಏನ್ ಬೇಕಾದ್ರೆ ಕೇಳಿ ಕೊಡ್ತೀನಿ, ದಣಿ ನನ್ನನ್ನು ಮುಟ್ಟಬೇಡಿ ಅಷ್ಟೇ ಅನ್ನೋದೇ ಇವತ್ತಿನ ವಿಚಾರ. ಆಮೇಲೆ ಬ್ರದರ್ ಅಂತಾರಲ್ಲ, ಅವರು ಕೂಡ ಇಸ್ಕೊಂಡವ್ರೆ. ನಿಮ್ ಬ್ರದರ್ ಪಾಕೆಟ್, ಬ್ರದರ್ ಪಾರ್ಟಿ ಇದೆಯಲ್ಲ, ಬ್ರದರ್ ಬಾಯಿಲಿ ಅಂತಾರಲ್ಲ, ಅವರು ಇಸ್ಕೊಂಡವ್ರೆ. ಆ ಬ್ರದರ್ ಪಾರ್ಟಿ ದುಡ್ಡನ್ನು ತಗೊಂಡೋಗಿ ಅಲ್ಲೆಲ್ಲೋ ಹೊರಗಡೆ ದೇಶದಲ್ಲಿ ಹಾಕಕ್ಕೆ ಒಬ್ಬ I P S officer, ಒಬ್ಬ ಸ್ವಾಮೀಜಿ ಕೂಡ ಹೋಗವನೆ, ಕಳ್ಳ ಸ್ವಾಮೀಜಿ, ಹೇಳೋದು ಸ್ವಾಮೀಜಿ ಅಂತ, ಬಟ್ ಆದ್ರೆ ಮಾಡ್ತಾ ಇರೋದು ಹವಾಲ ಬ್ರೋಕರ್ ಕೆಲಸ ಒಬ್ಬ ಸ್ವಾಮೀಜಿ. ಓಕೆ, ಒಂದು ಬ್ರದರ್ ಪಕ್ಷಕ್ಕೆ ಒಂದು ಮೂರು ಲಕ್ಷ ಕೋಟಿ ಹೋಗಿದೆ ಅಂತ ಒಂದು ಹಾಕಿದ ಬಲೆನಲ್ಲಿ ಒಂದು ಸಣ್ಣ ಇನ್ಫಾರ್ಮೇಶನ್ ಬಂದಿದೆ, ಅದನ್ನ ನಿಮಗೆ ಕೊಟ್ಟಿದೀವಿ. ಅದ್ರಲ್ಲಿ ಯಾರೋ ಹಾಕ್ತಾರೆ, ಏ ದಾಖಲೆ ಹಾಕ್ರಿ, ಇಲ್ಲ ಕೋರ್ಟ್ಗೆ ಹೋಗಿ. ನನಗೇನ್ ಗೆಣಸ್ ಕೇಳಕ್ ಕೆಲಸ ಇಲ್ಲ, ದಾಖಲೆ ಬೇರೆ ಹಾಕ್ಬೇಕಾ ನಿಮ್ಗೆ? ಕೆಂಪಮ್ಮನ್ ಕರ್ಕೊಂಡೋಗಿ ಎಸ್ ಐ ಟಿ ಮುಂಚೆ ಬಿಡಿದ್ರೆ ಆ ಯಮ್ಮನ್ಗೆ ಒಂದು ಕಂಬಳಿನೇ ಹಾಕ್ಬಿಟ್ಟವ್ರೆ ಅವರು. ಆ ಮಟ್ಟಕ್ಕೆ ಎಸ್ ಐ ಟಿ ಇದೆ. ಮೂರೂ ಪಕ್ಷಗಳು ಆ ದುಡ್ಡೋ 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 ದುಡ್ಡು, ದಣಿ ಹತ್ರ ದುಡ್ಡು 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 ಇಸ್ಕೊಂಡು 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 ಫುಲ್ ಫುಲ್ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಫುಲ್ ದುಡ್ಡನ್ನ ಹಂಚಿ ಮತ್ತೆ ಗೆಲ್ಲಕ್ಕೆ ಮೂರು ಎಲ್ಲಾ ಪಕ್ಷಗಳು ತಯಾರಾಗಿದೆ. ರಾಜಕಾರಣಿಗಳಿಗಂತೂ ಹಣದ ಹೊಳೆನೆ ಅಂತ ಹೇಳ್ತಾ ಇದ್ದಾರೆ. ಯಾವುದೋ ಒಂದು ದೊಡ್ಡ ಪಕ್ಷಕ್ಕೆ ಐದು ಲಕ್ಷ ಕೋಟಿ ಅಂತ ಗುರು. ನಾವು ಹಾಕಿದ ಬಲೆನಲ್ಲಿ ಸಿಕ್ಕಂತ ಸಣ್ಣ ಇನ್ಫಾರ್ಮೇಶನ್, ನಂಬುದ್ರೆ ನಂಬಿ, ಬಿಟ್ರೆ ಬಿಡಿ. ನಿಮಗೆ ದಾಖಲೆ ಹಾಕುವಂತ ಅವಶ್ಯಕತೆ ಇಲ್ಲ. ತಗೊಂಡಾಗ ಅಲ್ಲಿ ಕುಂಡಿಸ್ಬಿಟ್ಟು ಕೆಂಪಮ್ಮನ್ನ ಕೆಂಪಮ್ಮನ ತಲೆ ಮೇಲೆ ಕಂಬಳಿ ಹಾಕ್ಬಿಟ್ಟವ್ರೆ, ಮುಚ್ಚಾಕ್ಬಿಟ್ಟವ್ರೆ. ಅಷ್ಟೆಲ್ಲ ಪಳವಳಿಕೆ ಸಿಕ್ತು, ಅದನ್ನು ಮುಚ್ಚಾಕ್ಬಿಟ್ಟವ್ರೆ. ಏನ್ ಪ್ರಭಾವ ಅಂತಂದ್ರೆ ಎಲ್ಲ ದುಡ್ಡಿನ ಪ್ರಭಾವ. ನೀವು ನಂಬ್ತೀರಾ? ಒಂದು ಪಕ್ಷದವ್ರು ಐದು ಲಕ್ಷ ಕೋಟಿ ಮತ್ತೆ ಏಳು ಸಾವಿರ ಕೆಜಿ ಚಿನ್ನದ ಬಿಸ್ಕೆಟ್ ಇಸ್ಕೊಂಡವ್ರಂತೆ ಗುರು ದಣಿ ಹತ್ರ. ಧರ್ಮಸ್ಥಳದ ಕೇಸಲ್ಲಿ ಯಾಕೆ ಧರ್ಮಸ್ಥಳದ ಕೇಸಲ್ಲಿ ಯಾಕೆ ದಣಿ ಅರೆಸ್ಟ್ ಮಾಡಿಲ್ಲ ಅಂತಂದ್ರೆ, ದಣಿ ತನ್ನ ತಿಜೋರಿಯ ಬಾಗಿಲನ್ನ ಭ್ರಷ್ಟ ರಾಜಕಾರಣಿಗಳಿಗೆ, ವ್ಯವಸ್ಥೆಯನ್ನ ನಡೆಸೋರ್ಗೆ, ಅಧಿಕಾರಿಗಳಿಗೆ, ಒಂದಷ್ಟು ಪೊಲೀಸವ್ರಿಗೆ ಓಪನ್ ಮಾಡಿದ್ದಾರೆ. ಹಂಗಾಗಿನೇ ದಣಿನ ಯಾ ಯಾರು ಮುಟ್ಟಕ್ಕೆ ಆಗ್ತಾ ಇಲ್ಲ. ದಣಿ ತನ್ನ ತಿಜೋರಿಯನ್ನು ಓಪನ್ ಮಾಡಿದ್ದಾರೆ. ಜಸ್ಟ್ ಇಮ್ಯಾಜಿನ್, ಒಂದು ಪಕ್ಷದವರು ಏಳು ಸಾವಿರ ಕೆಜಿ ಬಿಸ್ಕೆಟ್ ಅನ್ನ ಟ್ರಾನ್ಸ್ಫರ್ ಮಾಡ್ಕೊಂಡ್ರಂತೆ ದಣಿಯಿಂದ ತಮ್ಮ ಪಕ್ಷಕ್ಕೆ. ಇನ್ನೆಷ್ಟು ಚಿನ್ನ ಸ್ಟಾಕ್ ಇರ್ಬೋದು ಇಮ್ಯಾಜಿನ್, ನಿಮ್ಮ ಇಮ್ಯಾಜಿನೇಷನ್ಗೆ ಬಿಟ್ಟಿದ್ದು.
ದಣಿಯಿಂದ ಒಂದು ಪಾರ್ಟಿಗೆ ಹೋಗಿದೆ ಅಂತಂದ್ರೆ ದಾಖಲೆ ಕೊಡು, ದಾಖಲೆ ಕೊಡು, ಅವನ್ ಗುರು ನಿಂಗೆ ದಾಖಲೆ ಕೊಟ್ಕೊಂಡು ಅಲ್ಲಿ ಹಾಕ್ತೀವಿ ನಾವು. ಓಕೆ, ಐದು ಲಕ್ಷ ಐದು ಲಕ್ಷ ಕೋಟಿ ಹಣ ಮತ್ತೆ ಏಳು ಸಾವಿರ ಕೆಜಿ ಚಿನ್ನ ಒಂದು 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 ಪಕ್ಷಕ್ಕೆ ಹೋಗಿದೆ. ಇನ್ನೊಂದು ಪಕ್ಷದವರು ಮೂರು ಲಕ್ಷ ಕೋಟಿ ಇಸ್ಕೊಂಡು ಸ್ವಾಮೀಜಿನ ಮತ್ತೆ ಒಬ್ಬ I P S ಆಫೀಸರ್ನ ಕಳಿಸಿ ಅಲ್ಲೆಲ್ಲೋ ಬೇರೆ ಬ್ಯಾಂಕ್ ಅಲ್ಲಿ ಅದನ್ನ ಡೆಪಾಸಿಟ್ ಮಾಡಿಸಿದ್ರಂತೆ. ಇನ್ನೊಂದು ಪಕ್ಷದವರು ನಾಲ್ಕೂವರೆ ಲಕ್ಷ ಕೋಟಿ ಇಸ್ಕೊಂಡಿದ್ರಂತೆ. ಹಂಗಾಗಿನೇ ಅವ್ರು ಯಾರೂ ಕೂಡ ನಿಮಗೆ ನಮಗೆ ಸಪೋರ್ಟ್ ಮಾಡಲ್ಲ. ನಾವು ಬರೀ ಹಿಂಗೆ ಇರಬೇಕು, ನೀವ್ ಹಿಂಗೆ ನೋಡ್ತಾ ಇರಬೇಕು. ಬಟ್ ಆದ್ರೆ ಒಂದಲ್ಲ ಒಂದು ದಿವಸ ದಣಿ ಜೈಲ್ಗೆ ಹೋಗೋದಂತೂ ಗ್ಯಾರಂಟಿ. ಖಜಾನೆ ಯಾವತ್ತಾದ್ರೂ ಖಾಲಿ ಆಗ್ಲೇಬೇಕಲ್ಲ. ನನ್ ತಿಳಿದ ಮಟ್ಟಿಗೆ ಇನ್ನೂ ಒಂದು ವರ್ಷ ಇರೋ ದುಡ್ಡನ್ನೆಲ್ಲ ಹಂಚಿ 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 ಹಂಚಿ. ಇವರು ನಮಕ್ಕರಾಮ್ ಅಂತ ದಣಿಗೆ ಗೊತ್ತಿಲ್ಲ. ದಣಿ ಬಿಟ್ಟಾಕಿ, ದಣಿ ತಪ್ಪು ಮಾಡವನೆ, ದಣಿ ಅಲ್ಲ, ದಣಿ ಹತ್ರ ದುಡ್ಡಿಸ್ಕೊಂತಾರ ಇವ್ರೆಂತ ನಮಕ್ ಖರಾಮ್ಗಳಂತ ದಣಿಗೆ ಗೊತ್ತಿಲ್ಲ, ದಣಿಗೆ ಬುದ್ಧಿ ಇಲ್ಲ. ಇವ್ರ ಮೇಲೆ ಬಂಡವಾಳ ಹಾಕಿ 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 ಒಂದು ದಿವಸ ಇದೇ ಬಂಡವಾಳ ಇಸ್ಕೊಂಡವರು ದಣಿ ಹತ್ರ ಅವನಿಗೆ ಕೋಳ ಹಾಕ್ಸಿ ಜೈಲಿಗೆ ಕಳಿಸ್ತಾರೆ ಅಂತ ದಣಿಗೆ ಗೊತ್ತಿಲ್ಲ ಗುರು. ಇಷ್ಟು ದೊಡ್ಡ ಇನ್ಫಾರ್ಮೇಶನ್ ನ ಟ್ರೇಸ್ ಮಾಡಿ ಟ್ರ್ಯಾಕ್ ಮಾಡಿ ನಿಮ್ ಮುಂದೆ ಇಡ್ತಾ ಇದ್ದೀವಿ. ಇಷ್ಟೇ ನಮ್ಮ ಕೈಯಲ್ಲಿ ಮಾಡೋಕ್ಕಾಗೋದು, ನಮ್ಮ ಕೆಪಾಸಿಟಿ ಇಷ್ಟೇ. ಯಾಕೆ ಅಂತಂದ್ರೆ ನಾನೇನು ಸಿ ಎಂ ಅಲ್ಲ, ಅಥವಾ ಕಿರಣ್ ಮಜುಮ್ದಾರ್ ಜೊತೆ ಮಾತಾಡಿ ಸಂಧಾನ ಮಾಡ್ಕೊಳಕ್ಕೆ deputy C M D K Shivakumar ಅಲ್ಲ. ಆಮೇಲೆ ಧರ್ಮಸ್ಥಳದ ವಿಚಾರದಲ್ಲಿ ನ್ಯಾಯ ಸಿಗಲ್ಲ ಅಂತ ಅನ್ಕೊಳಕ್ ಹೋಗ್ಬೇಡಿ. ನಮ್ಮ ದಣಿಗಳ ಸ್ಟಾಕ್ ಅನ್ನ ನಮ್ಮ ರಾಜಕಾರಣಿಗಳು ಸ್ವಲ್ಪ ಖಾಲಿ ಮಾಡಿಸ್ತಾ ಇದಾರೆ. ನೀವು ಅವ್ರಿಗೆ ಅಪ್ರಿಶಿಯೇಟ್ ಮಾಡ್ಲೇಬೇಕು. ಇಷ್ಟು ದಿನ ಬರ್ಲಿ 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 ಅಂತ ಹಣ ಹಾಕೊಂಡಂತ ದಣಿಯ ಆ, ಉಂಡಿಗೆ ಇವತ್ತ ಉಂಡಿಗೆ ಕನ್ನವನ್ನ ಹಾಕ್ತಾ ಇರೋ ನಮ್ಮ ರಾಜಕಾರಣಿಗಳಿಗೆ ನಿಜವಾಗ್ಲೂ ಆಲ್ the best. ರಾಜಕಾರಣಿಗಳು ಎಷ್ಟು ಲೂಟ್ ಮಾಡ್ತಿರೋ ಲೂಟಿ ಮಾಡ್ರಿ, ಬಟ್ ನಮಗೊತ್ತಿದೆ ಲೂಟಿ ಎಲ್ಲ ಮುಗಿದ್ಮೇಲೆ ಅವನನ್ನ ಜೈಲಿಗೆ ಖಂಡಿತ ನೀವು ಹಾಕ್ತೀರಾ. ಯಾಕೆ ಅಂತಂದ್ರೆ ನಿಮ್ಮ ಇಷ್ಟ ಅವನೆಲ್ಲ ದಣಿ ಅಲ್ಲ, ಅವನ ಹತ್ರ ಇರೋ ದುಡ್ಡು ಚೆನ್ನಾಗ್ ಗೊತ್ತಿದೆ. ಬಳ್ಕಳಿ ಬಳ್ಕಳಿ ಎಷ್ಟೆಷ್ಟಾಗುತ್ತಾ ಎಲ್ಲರೂ ಬಳ್ಕಳಿ. ಓಕೆ ಓಕೆ ಓಕೆ, ಇದು ಸತ್ಯದ ಅಂಶವನ್ನ, ಇದು this is the fact. Seven thousand seven thousand kgs of biscuits were handed over to one party. Do believe this? ಏಳು ಸಾವಿರ ಕೆಜಿ ಬಿಸ್ಕೆಟ್ ಒಂದು ಪಾರ್ಟಿ ಹ್ಯಾಂಡ್ ಓವರ್ ಮಾಡ್ಕೊಂಡಿದೆ. ಐದು ಲಕ್ಷ ಕೋಟಿ ಹವಾಲ ಅಮೌಂಟ್ ಟ್ರಾನ್ಸ್ಫರ್ ಆಗಿದೆಯಂತೆ. ಏನಾಗಬೇಕಾದೆ ಈ ಉಂಡಿ ನೀವು ತಗೊಂಡೋಗಿ ನಿಮ್ ದುಡ್ಡನ್ನ ತಗೊಂಡೋಗಿ ಅಲ್ಲಿ ಉಂಡಿಗೆ ಹಾಕಿ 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 ಅದೆಲ್ಲ ಸ್ಟಾಕ್ ಮಾಡಿ ಮಾಡಿ ಈಗ ಕೊಲೆಗಾರರ ಅಂತ ಪಟ್ಟ ಕಟ್ಬಿಡ್ತೀವಿ ಅಂತ ಅವ್ರ ಭಯ ಇಳಿಸಿ ದಣಿ ಹತ್ರ ಎಲ್ಲ ಎಲ್ಲ ಇರ- ಇ- ಒಂದು ಪೈಪ್ ಹಾಕೊಂಡ್ಬಿಟ್ಟವ್ರೆ. ಮೂರು ಪಾರ್ಟಿಗಳವರು, ಎಲ್ಲಾ ಪಾರ್ಟಿಗಳವರು, ಸಾರಿ ಮೂರು ಅಂತ ಹೇಳಕ್ಕಾಗಲ್ಲ, ಎಲ್ಲಾ ಪಾರ್ಟಿಗಳವರು ಪೈಪ್ ಹಾಕೊಂಡ್ಬಿಟ್ಟವ್ರೆ. ಆ ಪೈಪಲ್ಲಿ ದಣಿ ಈ ಕಡೆಯಿಂದ ಉಯ್ದ್ರೆ ಆ ಕಡೆ ಚಿನ್ನದ ಬಿಸ್ಕೆಟ್ಗಳು ಆ ಕಡೆ ಹೋಗ್ತದೆ, ಈ ಕಡೆ ಉಯ್ದ್ರೆ ಲಕ್ಷಾಂತರ ಕೋಟಿ ದುಡ್ಡು ಆ ಕಡೆ ಹೋಗ್ತದೆ.
ನೀವು ಮಾತ್ರ ಬರೀ ಟ್ಯಾಕ್ಸ್ ಕೊಟ್ಕೊಂಡು, ಹಬ್ಬಕ್ಕೆ ಸಾಲ ಮಾಡ್ಕೊಂಡು, ಪಟಾಕಿ ತಂದ್ಕೊಂಡು, ಮನೇಲಿ ಉಗಿಸ್ಕೊಂಡು ಬರೀ ಇಷ್ಟರಲ್ಲೇ ಜೀವನ ಮಾಡ್ತೀರಾ ಅಂತ ಹೇಳುತ್ತಾ, ಇದೇ ನಮ್ಮ ರಾಜಕಾರಣಿಗಳ ಬದುಕು. ದುಡ್ಡಿದ್ರೆ ದೊಡ್ಡಪ್ಪ ಅಂತ. ನಿಮ್ಮ ಹತ್ರ ದುಡ್ಡಿದ್ರೆ ನೀನ್ ನಿಜವಾದ ಲಾಯರ್ ಹತ್ರ ಕೋರ್ಟ್ಗೆ ಹೋಗೋ ಗುರು. ಎಲ್ಲ ನೋಡ್ಬಿಟ್ಟಿದ್ದೀನಿ ಗುರು. ಕೋರ್ಟ್ಗೆ ನೂರು ನೂರಕ್ಕೂ ಹೆಚ್ಚು ಪಿಟಿಷನ್ ಸುಪ್ರೀಂ ಕೋರ್ಟ್ಗೆ, ಹೈಕೋರ್ಟ್ಗೆ ಬರ್ದಿದ್ದೀನಿ ಗುರು, ಒಂದು ರಿಪ್ಲೈ ಇಲ್ಲ ಗುರು. ನಂಗಂತ ನನಗೆ ನಂಬಿಕೆ ಇಲ್ಲ ಅಂತಲ್ಲ, ನ್ಯಾಯಾಲಯದ ಮೇಲೆ ಅತಿ ಹೆಚ್ಚಿನ ನಂಬಿಕೆ ಇದೆ. ಯಾವತ್ತೋ ಒಂದ್ ದಿವಸ ದಯ ಪಾಲಿಸ್ತಾರೆ, ಅಲ್ಲಿವರೆಗೂ ವೆಯ್ಟ್ ಮಾಡ್ತೀನಿ ಅಂತ ಹೇಳುತ್ತಾ, ಓಕೆ, ಆ ಮರುಗದಿರು ಕೊರಗದಿರು, ಚಿನ್ನದ ಬಿಸ್ಕೆಟ್ಗಳು ಹೋಗ್ತಾ ಇದೆ ಗುರು. ಅದಕ್ಕೆ ಅದಕ್ಕೆ ಆ ದಣಿ ಕೊಡ್ತಾ ಇರೋ ದುಡ್ಡನ್ನೆಲ್ಲ ರಾಜಕಾರಣಿಗಳು ರನ್ಯಾ ರಾವ್ ಅಂತವ್ರನ್ನ ಇಟ್ಕೊಂಡು, ಅಂದ್ರೆ ಅಂತವ್ರಲ್ಲ, ಆ ತರ ಸ್ಮಗ್ಲರ್ಸ್ನ ಇಟ್ಕೊಂಡು ಆ ದುಡ್ಡಲ್ಲಿ ಚಿನ್ನವನ್ನ ತಮ್ಮ ನೆಂಟ್ರ ಮನೆಯಲ್ಲಿ, ನಿಷ್ಟ್ರ ಮನೆಯಲ್ಲಿ, ಆಮೇಲೆ ಆಪ್ತರ ಮನೆಯಲ್ಲಿ ಸ್ಟಾಕ್ ಮಾಡ್ತಾ ಇದ್ದಾರೆ.